Audio Jungle.
Kannada ಭಾಷೆ ಅಕ್ಷರ ಮಾತ್ರವಲ್ಲ, ಕನ್ನಡಿಗರ ನರನಾಡಿಗಳಲ್ಲಿ ಇರುವ ಭಾಷೆ ಕನ್ನಡ ಎಂದು ನಾಗಶ್ರೀ ಆಂಗ್ಲ ಮಾಧ್ಯಮ ಶಾಲೆಯ ಬಿ.ಎಸ್ ಶಿವರಾಮು ಹೇಳಿದ್ದಾರೆ.
ಟೈಮ್ಸ್ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಸವಿರುಚಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕನ್ನಡ ಭಾಷೆಯನ್ನು ಬಳಸಬೇಕು ಹಾಗೂ ಉಳಿಸಬೇಕು. ಹಾಸನ ಜಿಲ್ಲೆಯಲ್ಲಿ ದೊರೆತ ಹಲ್ಮಿಡಿ ಶಾಸನ ಕನ್ನಡದ ಪ್ರಪ್ರಥಮ ಶಿಲಾಶಾಸನವಾಗಿದೆ. ಕನ್ನಡ ಬಾರದಿರುವ ಅನ್ಯ ಭಾಷಿಗರಿಗೆ ಕನ್ನಡವನ್ನು ಕಲಿಸುವ ಕಾರ್ಯವಾಗಬೇಕು. ಭೌತಶಾಸ್ತ್ರ, ರಸಾಯನ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರ ಪರೀಕ್ಷೆಗಳನ್ನು ಕನ್ನಡದಲ್ಲಿ ಯಾರೂ ಬರೆಯುತ್ತಿಲ್ಲ. ಕೋಲಾರದ ಶಾಲೆಯೊಂದರಲ್ಲಿ ಮಾತ್ರ ಈ ಕಾರ್ಯ ನಡೆಯುತ್ತದೆ. ನಿಮ್ಮ ಕನಸುಗಳು ಕನ್ನಡದಲ್ಲಿ ಬೀಳುತ್ತದೆ. ನಿಮ್ಮ ಭಾಷೆಯು ಕನ್ನಡವಾಗಲಿ ಎಂದರು.
ಇಲ್ಲ, ಬಟ್ ನಮ್ಗಿರೋದು ಒಂದು ಭಾಷೆ, ಮದರ್ ಟಂಗ್ ಅಂತ ಕರಿತೀವಿ ಅಥವಾ ಮಾತೃಭಾಷೆ ಅಂತ ಕರಿತೀವಿ. ಈ ಭಾಷೆನ ನಾವು ಉಳಿಸ್ಕೊಂಡು ನೆಕ್ಸ್ಟ್ ಜನ್ರೇಷನ್ಗೆ ನಾವು ಕೊಟ್ಟೋಗ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಎಷ್ಟೋ ಬಾರಿ ತಮಾಷೆ ಆದ್ರೂ ಕೂಡ ನಾನು ಯಾವ ಭಾಷೆನೂ ವ್ಯಂಗ್ಯ ಮಾಡ್ತಾ ಇಲ್ಲ, ಯಾವ ಭಾಷೆನೂ ಚಿಕ್ಕದಾಗಿ ಅನ್ಕೋತಾ ಇಲ್ಲ. ಎಷ್ಟು ಸಣ್ಣದ ನಮ್ಮಲ್ಲೊಂದು ಮನಸ್ಥಿತಿ ಇದೆ ಅಂದ್ರೆ, ನಾವ್ ಇನ್ನೊಬ್ಬರಿಗೋಸ್ಕರ ಬೇರೆ ಭಾಷೆ ಕಲಿಯೋಕೆ ತುಂಬಾ ಉತ್ಸುಕರಾಗಿರ್ತೀವಿ. ನಮ್ಮ ಭಾಷೆನ ಅವ್ರಿಗೆ ಕಲ್ಸೋಕೆ ನಾವು ಪ್ರಯತ್ನ ಪಡಲ್ಲ. ನಿನ್ಗೊಂದು ಪಾನಿಪುರಿ ಎಕ್ಸ್ಟ್ರಾ ಬೇಕು ಅನ್ನೋ ಕಾರಣಕ್ಕೆ ಭಯ್ಯಾ ಏಕ್ ಪಾನಿಪುರಿ ಡಾಲೋ ಅಂತ ಹಿಂದಿ ಕಲ್ತ್ಕೋತೀಯ. ಬಟ್ ಅವ್ರು ನಮ್ಮ ಜೊತೆನೇ ಇರೋರ್ಗೆ ನಮ್ಮ ಭಾಷೆನ ಕಲಿಸ್ಬೇಕು ಅನ್ನೋ ಪ್ರಯತ್ನ ನಾವು ಪಡಲ್ಲ. ಅವ್ರ ಭಾಷೆ ಅವ್ರಿಗೆ ತುಂಬಾ ದೊಡ್ಡದಿದೆ, ಅವ್ರು ಅದನ್ನ ತುಂಬಾ ಚೆನ್ನಾಗಿ ಬಳಸ್ತಿದ್ದಾರೆ, ಅವ್ರ ಬಗ್ಗೆ ಹೆಮ್ಮೆ ಇದೆ. ನಮ್ಮ ಭಾಷೆ ನಮಗೆ ಕೀಳರಿಮೆ ಇದೆ. ಸೊ ಕನ್ನಡದಲ್ಲಿ ಮಾತಾಡಿದ್ರೆ ಇವ್ರು ಕನ್ನಡದಲ್ಲಿ ಮಾತಾಡ್ತಾರಾ ಅಂತ, ನೀನು ಇಂಗ್ಲೀಷ್ ಮಾತಾಡಿದ್ರೆ ಮಾತ್ರ they are declaring that's a standard ಅಂತ. ಕನ್ನಡ ಭಾಷೆನ ಸ್ಪಷ್ಟವಾಗಿ ಮಾತಾಡಿ, ಸ್ಪಷ್ಟವಾಗಿ ತಿಳಿಸಿ, ಇದರಷ್ಟು ಸುಲಭವಾದ ಭಾಷೆ ಇನ್ನೊಂದಿಲ್ಲ. ಈ ಕಾರ್ಯಕ್ರಮದ ಉದ್ದೇಶನೇ ನಿಜವಾಗ್ಲೂ ಒಂದೇ ಕಾರಣ, ಈ ಕನ್ನಡನ ಆದಷ್ಟು ಬಳಸಿ, ಅವಶ್ಯಕತೆ ಇರೋ ಕಡೆ ಮಾತ್ರ ಆಂಗ್ಲ ಭಾಷೆನ ಬಳಸಿ. ಆಂಗ್ಲ ಭಾಷೆ ಒಂದು ಪ್ರೆಸ್ಟೀಜ್ ಅಲ್ಲ, ಆಂಗ್ಲ ಭಾಷೆ ಒಂದು ಘನತೆ ಅಲ್ಲ. ನಮ್ಮ ಭಾಷೆ ನಾವೆಷ್ಟು ಚೆನ್ನಾಗಿ ಮಾತಾಡ್ತೀವೋ ಅಷ್ಟು ನಮಗೆ ಘನತೆ, ಗೌರವ, ಮರ್ಯಾದೆ ಎಲ್ಲ ಸಿಕ್ಕತ್ತೆ. ಓಕೆ, ಯಾರಿಗೆ ಕನ್ನಡ ಬರಲ್ಲ ಅಲ್ಲಿ ಆಂಗ್ಲ ಭಾಷೆ ಬಳಸಿ, ಒಪ್ಕೋತೀನಿ ಆಯ್ತಾ. ಎಷ್ಟೋ ಬಾರಿ ಕಾರ್ಯಕ್ರಮಗಳಲ್ಲಿ ನೋಡ್ತಿರ್ತೀನಿ ಎದುರುಗಡೆ.
ಟೈಮ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ಎಂ ಶ್ರೀಕಂಠ, ಹೆಗ್ಗಡದೇವನಕೋಟೆ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲ ಹನುಮಂತರಾವ್ ಮಾತನಾಡಿ, ಕನ್ನಡ ಭಾಷೆಯ ಶ್ರೀಮಂತಿಕೆ, ವೈವಿಧ್ಯತೆ ತಿಳಿಸಿ ಸಾಹಿತ್ಯಗಳನ್ನು ಈ ಅಧ್ಯಯನ ಮಾಡುವ ಮೂಲಕ ಕನ್ನಡದ ತೇರು ಎಳೆಯುವ ಜವಾಬ್ದಾರಿ ನಮ್ಮಗಳದಾಗಬೇಕೆಂದರು. ಇದೇ ಸಂದರ್ಭದಲ್ಲಿ ಟೈಮ್ಸ್ ಕಾಲೇಜಿನ ಕಾರ್ಯದರ್ಶಿ ಟೈಮ್ಸ್ ಗಂಗಾಧರ್, ಟೈಮ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಕಂಠ, ನಾಗಶ್ರೀ ಶಾಲೆಯ ಪ್ರಾಂಶುಪಾಲರಾದ ಶಿವರಾಮ್, ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಹನುಮಂತರಾವ್ ಸೇರಿದಂತೆ ಇತರರು ಹಾಜರಿದ್ದರು. Manjunatha I K, T V forty six Malenadu news, Channarayapatna.